ಹಲೋ ಗೈಸ್, ಇದೀಗ ಬರ್ತಿದೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಅಂದ್ರೆ ನಮ್ಮ ಚಾನಲ್ಗೆ ಒಂಥರ ಖುಷಿ ಅಂತ ಹೇಳ್ಬೋದು. ಸ್ಟಾರ್ ಬುಲ್ಸ್ನ Kabaddi ಆಟಗಾರ ಈಗ ನಮ್ಮ ಜೊತೆಗೆ ಲೈವ್ ಅಲ್ಲಿ ಮಾತಾಡಿದ್ದಾರೆ. ಬಟ್ ಎಲ್ಲಿ ಮಾತಾಡಿದರು, ಹಾಗಾದರೆ ಯಾವಾಗ ಮಾತಾಡಿದ್ರು ಅಂತ ಕೇಳಿದ್ರೆ ನೋಡ್ಬೋದು ವೀಕ್ಷಕರೇ. ಇದೀಗೇನಪ್ಪ ಅಂದರೆ ಬುಲ್ಸ್ನ ಸ್ಟಾರ್ ಆಟಗಾರ ಬಂಟಿ ಅವರ ಜೊತೆಗೆ ಏನಪ್ಪ ಅಂದರೆ ಲೈವ್ ಅಲ್ಲಿ ನಮ್ಮ ಜೊತೆ ಮಾತಾಡಿದ್ದಾರೆ. ಎಲ್ಲಿ ಅಂತ ಕೇಳಿದ್ರೆ ಇನ್ಸ್ಟಾಗ್ರಾಮ್ದಲ್ಲಿ ಈ ಒಂದು ಲೈವ್ ಇದೀಗ ನಡೆದಿತ್ತು. ಬಟ್ ಅಲ್ಲಿ ನೀವು ರಿಕ್ವೆಸ್ಟ್ ಜಾಯಿನ್ ಕೂಡ ಕಳಿಸಿದ್ದೀವಿ. ಹೀಗಾಗಿ ಆ ಜಾಯಿನ್ಗೆ ಅವರು ಇದೀಗ ಅಕ್ಸೆಪ್ಟ್ ಮಾಡಿ ನಮ್ಮ ಜೊತೆಗೆ ಮಾತಾಡಿದ್ದಾರೆ. ಯಾವ ಥರ ಮಾತಾಡಿದಾರೆ ಅಂತ ನೋಡ್ಬೋದು. ನಮ್ಮ ಚಾನಲ್ಗೂ ಕೂಡ ಅವರು ಇದೀಗ ಒಳ್ಳೆಯದಾಗಲಿ ಅಂತ ಕೂಡ ಹೇಳಿದರು ವೀಕ್ಷಕರೇ. ಬಟ್ ಅವರು ಹಿಂದಿಯಲ್ಲಿ ಮಾತಾಡಿದರು. ಬಟ್ ನಮಗದು ಭಾಷೆ ಕೂಡ ಇಲ್ಲಿ ಅರ್ಥ ಆಗಿಲ್ಲ. ಅಂದರೆ ಕನ್ನಡದಲ್ಲಿ ನಾವು ಈಗ ಈ ಒಂದು ಟ್ರಾನ್ಸ್ಲೇಷನನ್ನು ಹೇಳ್ತಿದ್ದೀವಿ. ಅಂದರೆ ಬುಲ್ಸ್ನ ಬಗ್ಗೆ ಏನಪ್ಪ ಅಂದರೆ ಅವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಂದರೆ ಬುಲ್ಸ್ ಪರ ಇವರು ಸೀಸನ್ ಸೆವೆನ್ ಮತ್ತು ಏಟಲ್ಲಿ ಕೂಡ ಆಡಿದರು. ಹೀಗಾಗಿ ಬುಲ್ಸ್ ತಂಡ ಅವರನ್ನು ಇದೀಗ ಸೀಸನ್ ಟೆನ್ಗೆ ಕೂಡ ಮತ್ತೆ ನಮ್ಮ ತಂಡಕ್ಕೆ ಸೇರ್ಪಡೆ ಮಾಡಿಕೊಂಡಿದೆ. ಇದಂತೂ ನಮ್ಮ ಚಾನಲ್ಗೆ ಖುಷಿ ಅಂತ ಹೇಳ್ಬೋದು. ಬುಲ್ಸ್ನ ಸ್ಟಾರ್ Kabaddi ಆಟಗಾರ ಇದೀಗ ನಮ್ಮ ಜೊತೆಗೆ ಲೈವ್ನ ಕಳೆದ ಕ್ಷಣ ಈ ರೀತಿಯಾಗಿತ್ತು. ಬಟ್ ಇಲ್ಲಿ ಇಮೇಜನ್ನು ಈ ರೀತಿಯಾಗಿ ಹೇಳ್ತಿದ್ದೀನಿ. ಬಟ್ ವಿಡಿಯೋ ಅದು ಬಿಡೋಕ್ಕಾಗಲ್ಲ ವೀಕ್ಷಕರೇ. ಏನಪ್ಪ ಅಂದರೆ ಒಂಥರ ಖುಷಿ ವಿಚಾರನ ಅಂತ ಹೇಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಬಂಟಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೇ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.